ಷಡ್ವಕ್ತಂ ಶಿಖಿವಾಹನಂ ತ್ರಿನಯನಂ ಚಿತ್ರಾಂಬರಾಲಂಕೃತಂ ಶಕ್ತಿಂ ವಜ್ರಮತೋ ತ್ರಿಶೂಲಮಭಯಂ ಖೇಟಂ ಧನಸ್ವಸ್ತಿಕಂ ಪಾಶಾಂಕುಕ್ಕುಟಮಂಕುಶಮಂಚ ವರದಂ ದೂರ್ಭಿರ್ದದಾನಂ ಸದಾ ಧ್ಯಾಯೇದೀಪ್ಸಿತಸಿದ್ಧಿತಂ ಶಿವಸುತಂ ಸ್ಕಂದಂ ಸುರಾರಾಧಿತಂ ಸುಬ್ರಹ್ಮಣ್ಯ ಪ್ರಣಮಾಮ್ಯಹಂ ಸರ್ವಜ್ಞ ಸರ್ವದಾ ಸದಾ. ಅಭೀಷ್ಟಫಲಸಿದ್ಧ್ಯರ್ಥಂ ಪ್ರವಕ್ಷೇ ನಾಮ ಷೋಡಶಂ. ಚಂಪಾಷಷ್ಟಿಯ ಶುಭಾಶಯಗಳು. ಪಾರ್ವತಿ ತನಯನ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ. ಇಂತಹ ಹಲವಾರು ಸ್ತೋತ್ರಗಳು, ಧಾರ್ಮಿಕ ವಿಚಾರಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ರೀತಿ ಪಾತ್ರರ ಜೊತೆ ಹಂಚಿಕೊಳ್ಳಿ. ಧನ್ಯವಾದಗಳು.